ವೀಕ್ಷಕರೇ ನಮಸ್ಕಾರ. ಹಿರಿಯ ನಾಯಕರಾಗಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈಗ ಹೊಸ ದಾಳ ಉರುಳಿಸಿದ್ದಾರೆ. ರಾಜ್ಯಾಧ್ಯಕ್ಷರಾಗಿರುವ BY Vijayendra ಅವರನ್ನು ಬದಲಿಸಬೇಕೆಂಬ ಆಗ್ರಹದೊಂದಿಗೆ ಈಗ ಕ್ಯಾಶ್ ಕಾರ್ಡ್ ಪ್ರಯೋಗ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ BY Vijayendra ಅವರಿಗೆ ಯಾವುದೇ ಲಿಂಗಾಯತ ನಾಯಕರ ಮತ್ತು ಲಿಂಗಾಯತರ ಬೆಂಬಲವಿಲ್ಲ ಎಂಬ ಸಾಬೀತುಪಡಿಸುವ ನಿಟ್ಟಿನಲ್ಲಿ ಮಂಗಳವಾರವಷ್ಟೇ ಬೆಂಗಳೂರಿನಲ್ಲಿ ಲಿಂಗಾಯತ ನಾಯಕರ ಸಭೆ ನಡೆಸಿ ಅಧ್ಯಕ್ಷರ ಬದಲಾವಣೆ ಮಾಡಬೇಕು ಎಂಬುದು ಸೇರಿ 5 ನಿರ್ಧಾರ, 5 ನಿರ್ಣಯಗಳನ್ನು ಕೈಗೊಂಡಿದ್ದಾರೆ. ಈ ಮೂಲಕ ಕ್ಯಾಶ್ ಕಾರ್ಡ್ ಪ್ರಯೋಗಿಸುವ ಮೂಲಕ, ಲಿಂಗಾಯತ ಕಾರ್ಡ್ ಪ್ರಯೋಗಿಸುವ ಮೂಲಕ ವಿಜಯೇಂದ್ರ ಅವರಿಗೆ ಮತ್ತೊಂದು ಸುತ್ತಿನ ಟಕ್ಕರ್ ಕೊಡುವುದಕ್ಕೆ ಹೊರಟಿದ್ದಾರೆ. ಆ ರೆಬಲ್ಸ್ ನಾಯಕರಿಗೆ ವಿಜಯೇಂದ್ರ ಬಣದ ನಾಯಕರು ರೀಕೌಂಟರ್ ಕೊಟ್ಟಿದ್ದಾರೆ. ಹಾಗಾದರೆ ದೊಡ್ಡ ಸಮಾವೇಶ ನಡೆಸುವುದಕ್ಕೆ ಸಜ್ಜಾಯಿತ ರಾಜ್ಯಾಧ್ಯಕ್ಷ BY Vijayendra ತಂಡದ ನಾಯಕರು. ಹಾಗಾದರೆ ಆ ಸಮಾವೇಶ ನಡೆಯುವುದಲ್ಲಿ ನಿಜಕ್ಕೂ ಇಲ್ಲಿ ಲಿಂಗಾಯತ ನಾಯಕರಾದರೂ ಯಾರು? ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ರೆಬಲ್ಸ್ ನಾಯಕರ ಇಂಥದ್ದೊಂದು ತಂತ್ರಗಾರಿಕೆಗೆ ಶೆಡ್ಡು ಹೊಡೆದಿರುವ ರಾಜ್ಯಾಧ್ಯಕ್ಷರಾಗಿರುವ BY Vijayendra ಬಣದ ನಾಯಕರು ಚಿತ್ರ ನೀಡುವುದಕ್ಕೆ ಸಜ್ಜಾಗಿ ನಿಂತಿದ್ದಾರೆ. ರೀಕೌಂಟರ್ ಹೊಡೆಯುವುದಕ್ಕೆ ತಯಾರಿ ನಡೆಸುತ್ತಿದ್ದಾರೆ. ಹಾಗಾದರೆ ರಾಜ್ಯಾಧ್ಯಕ್ಷರಾಗಿರುವ BY Vijayendra ಬಣದ ನಾಯಕರು ತಿರುಗೇಟು ನೀಡುವುದಕ್ಕೆ ಹೆಣೆದ ತಂತ್ರಗಾರಿಕೆಯಾದರೂ ಯಾವುದು? ವೀಕ್ಷಕರೇ, ರಾಜ್ಯಾಧ್ಯಕ್ಷರಾಗಿರುವ BY Vijayendra ಬಣದ ನಾಯಕರು, ಅದರಲ್ಲೂ ವಿಶೇಷವಾಗಿ ಮಾಜಿ ಶಾಸಕರಾಗಿರ್ತಕ್ಕಂಥ ರೇಣುಕಾಚಾರ್ಯ ಸೇರಿ ಇತರ ನಾಯಕರು 4 ಕಡೆ ಲಿಂಗಾಯತ ನಾಯಕರ ಸಭೆ ನಡೆಸುವುದಕ್ಕೆ ಸಜ್ಜಾಗಿದ್ದಾರೆ. ಈ ನಿಟ್ಟಿನಲ್ಲಿ ಅವರು ಪೂರ್ವಭಾವಿ ಸಭೆಯನ್ನು ನಡೆಸಿ ಮಾರ್ಚ್ ಅಂತ್ಯದ ವೇಳೆಗೆ ಇಲ್ಲವೇ ಏಪ್ರಿಲ್ ಮೊದಲ ವಾರದಲ್ಲಿ ಬೃಹತ್ ಲಿಂಗಾಯತ ಸಮಾವೇಶವನ್ನು ನಡೆಸುವುದರ ಮೂಲಕ ರಾಜ್ಯಾಧ್ಯಕ್ಷರನ್ನು ಮತ್ತೊಂದು ಅವಧಿಗೆ ಮುಂದುವರಿಸುವ ನಿರ್ಣಯವನ್ನು ಮತ್ತು ಹೈಕಮಾಂಡ್ಗೆ ತಮ್ಮ ಸಂದೇಶವನ್ನು ಕಳಿಸುವುದಕ್ಕೆ ಈಗಾಗಲೇ ಸಿದ್ಧತೆಯನ್ನು ನಡೆಸಿದೆ. ಅದರ ಭಾಗವಾಗಿ ಮಾರ್ಚ್ 1ರಂದು ದಾವಣಗೆರೆಯಲ್ಲಿ ಚಿತ್ರದುರ್ಗ, ದಾವಣಗೆರೆ, ಹಾವೇರಿ ಸೇರಿ ಮತ್ತಿತರ ಭಾಗದ ಲಿಂಗಾಯತರ ಸಭೆ ನಡೆಸುವುದಕ್ಕೆ ಸಿದ್ಧತೆ. ಈ ಸಭೆಯಲ್ಲಿ BY Vijayendra ಅವರು ಲಿಂಗಾಯತ ನಾಯಕ, ಇವರನ್ನೇ ಕಂಟಿನ್ಯೂ ಮಾಡಬೇಕು ಎಂಬ ನಿರ್ಣಯದೊಂದಿಗೆ 4 ಕಡೆ ಸಭೆಯನ್ನು ನಡೆಸುವುದಕ್ಕೆ ಸಜ್ಜಾಗಿದ್ದಾರೆ. ಮೊದಲ ಸಭೆ ದಾವಣಗೆರೆಯಲ್ಲಿ ನಡೆದರೆ, ಎರಡನೇ ಸಭೆ ಮಾರ್ಚ್ 4ರಂದು ಬೆಂಗಳೂರಿನಲ್ಲಿ ನಡೆಯುತ್ತೆ, ಮೂರನೇ ಸಭೆಯನ್ನು ಶಿವಮೊಗ್ಗದಲ್ಲಿ, ಅದೇ ರೀತಿ ಕಲ್ಯಾಣ ಕರ್ನಾಟಕ ಭಾಗದ ಒಂದು ಜಿಲ್ಲೆಯಲ್ಲಿ ಲಿಂಗಾಯತ ನಾಯಕರ ಸಭೆ ನಡೆಸುವ ಮೂಲಕ ಮಾರ್ಚ್ ಅಂತ್ಯದಲ್ಲಿ ಅಥವಾ ಏಪ್ರಿಲ್ ಮೊದಲ ವಾರದಲ್ಲಿ ದೊಡ್ಡ ಸಮಾವೇಶ ನಡೆಸುವ ಕುರಿತು, ಅದೇ ರೀತಿ ರಾಜ್ಯಾಧ್ಯಕ್ಷರಾಗಿರುವ BY Vijayendra ಅವರನ್ನು ಮುಂದುವರಿಸಬೇಕು. ಹಾಗೆ ಲಿಂಗಾಯತ ನಾಯಕರಂದ್ರೆ ಅದು BY Vijayendra ಅವರೇ. ಎಲ್ಲ ಸಮುದಾಯದ ಅಂದ್ರೆ ಲಿಂಗಾಯತ ಉಪಪಂಗಡಗಳ, ಲಿಂಗಾಯತ ಉಪ ಸಮುದಾಯಗಳ ನಾಯಕರು ಕೂಡ ಬಿ.ಎಸ್. ಯಡಿಯೂರಪ್ಪ ಅವರಾಗಿದ್ದಾರೆ. ಅದೇ ರೀತಿ ಅವರ ಉತ್ತರಾಧಿಕಾರಿಯಾಗಿರ್ತಕ್ಕಂಥ ಬಿ.ವೈ. ವಿಜಯೇಂದ್ರ ಅವರು ಕೂಡ ಲಿಂಗಾಯತ ಸಮುದಾಯದ ಯಂಗ್ ಮಾಸ್ ಲೀಡರ್ ಆಗಿದ್ದಾರೆ. ಹೀಗಾಗಿ ಇವರನ್ನು ಪುನಃ ಮರು ಆಯ್ಕೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಮುಂದುವರಿಸಬೇಕು. ಇಂತಹ ನಿರ್ಣಯಗಳನ್ನು ಕೈಗೊಳ್ಳುವ ನಿಟ್ಟಿನಲ್ಲಿ ಮತ್ತು ಬೃಹತ್ ಸಮಾವೇಶ ಮಧ್ಯ ಕರ್ನಾಟಕ ಭಾಗದಲ್ಲಿ 2ರಿಂದ 3 ಲಕ್ಷ ಜನರನ್ನು ಸೇರಿಸುವ ಮೂಲಕ, ಲಿಂಗಾಯತ ಸಮುದಾಯದ ಜನರನ್ನು ಸೇರಿಸುವ ಮೂಲಕ ಮುಂದಿನ ಲಿಂಗಾಯತ ನಾಯಕರು ಮತ್ತು ಬಿಎಸ್ವೈ ಉತ್ತರಾಧಿಕಾರಿ ಬಿ.ವೈ. ವಿಜಯೇಂದ್ರ, ಅದೇ ರೀತಿ ಲಿಂಗಾಯತ ಸಮುದಾಯದ ಯಂಗ್ ಮಾಸ್ ಲೀಡರ್ ಅಂದ್ರೆ ಅದು ಬಿ.ವೈ. ವಿಜಯೇಂದ್ರ. ಇಂಥ ನಿರ್ಣಯಗಳನ್ನು ಹೈಕಮಾಂಡ್ಗೆ, ಇಂಥ ಸಂದೇಶವನ್ನು ಹೈಕಮಾಂಡ್ ನಾಯಕರಿಗೆ, ಅದೇ ರೀತಿ ರೆಬಲ್ಸ್ ನಾಯಕರಿಗೆ ಕಳಿಸುವುದಕ್ಕೆ ಈ ತಂಡ ಒಂದು ಸಿದ್ಧತೆ ನಡೆಸಿದೆ. ಈಗಾಗಲೇ ಬಿ.ಎಸ್. ಯಡಿಯೂರಪ್ಪ ಅವರು ಪಕ್ಷ ಬಿಟ್ಟು ಹೊರಗಿದ್ದಾಗಲೆಲ್ಲ, ಪಕ್ಷ ಅವರನ್ನು ಕಡೆಗಣಿಸಿದಾಗಲೆಲ್ಲ ಬಿಜೆಪಿಗೆ ದೊಡ್ಡ ಹೊಡೆತ ಬಿದ್ದಿದೆ. 2013ರಲ್ಲಿ ಅವರು ಕೆಜೆಪಿ ಕಟ್ಟಿದಾಗ ಬಿಜೆಪಿ ಬರೀ 44 ಸ್ಥಾನಗಳನ್ನು ಮಾತ್ರ ಗೆಲ್ಲುವಲ್ಲಿ ಸಾಧ್ಯವಾಗಿತ್ತು. ಅದೇ ರೀತಿ 2023ರ ವಿಧಾನಸಭೆ ಚುನಾವಣೆಯಲ್ಲಿ ಅವರನ್ನು ಕಡೆಗಣಿಸಿದಾಗ ಬಿಜೆಪಿ 66 ಸ್ಥಾನಕ್ಕೆ ಕುಸಿದಿದೆ ಎಂಬುದು ಕೂಡ ಗಮನಾರ್ಹವಾದದ್ದು ಇಲ್ಲಿ. ಯಾಕಂದ್ರೆ ಬಹುತೇಕ ಲಿಂಗಾಯತ ಎಲ್ಲ ಸಮುದಾಯಗಳನ್ನು ಒಟ್ಟಿಗೆ ಕರೆದುಕೊಂಡು ಬಂದು, ಅದೇ ರೀತಿ ಎಲ್ಲ ವರ್ಗದ ಜನರನ್ನು ಒಟ್ಟಿಗೆ ಕರೆದುಕೊಂಡು ಬಂದು ಬಿಜೆಪಿಗೆ ಲಾಭ ತಂದುಕೊಡುವಲ್ಲಿ ಬಿಎಸ್ವೈ ಯಡಿಯೂರಪ್ಪ ಅವರ ಪಾತ್ರ ಮಹತ್ತರವಾದದ್ದು. ಈ ಮೂಲಕವೇ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ಭದ್ರವಾಗಿ ಕಟ್ಟುವುದಕ್ಕೆ ಸಾಧ್ಯವಾಗಿದೆ. ಬಿ.ಎಸ್. ಯಡಿಯೂರಪ್ಪ ಬರೀ ಬರೀ ಲಿಂಗಾಯತ ನಾಯಕರು ಮಾತ್ರ ಅಲ್ಲ, ವರ್ಗದ ನಾಯಕರು, ಅದೇ ರೀತಿ ಎಲ್ಲ ಸಮುದಾಯದ ನಾಯಕರನ್ನು ಒಟ್ಟಿಗೆ ಕರೆದುಕೊಂಡು ಬೆಳೆದು ಬಂದಂತ ನಾಯಕ, ಅದೇ ರೀತಿ ಬಿಜೆಪಿ ಕಟ್ಟಿದ ನಾಯಕರು ಕೂಡ ಹೌದು. ಸದ್ಯದ ಪರಿಸ್ಥಿತಿಯಲ್ಲಿ ಅಂದ್ರೆ ಬಿ.ವೈ. ವಿಜಯೇಂದ್ರ ಅವರನ್ನು, ರಾಜ್ಯಾಧ್ಯಕ್ಷರಾಗಿರುವ ಬಿ.ವೈ. ವಿಜಯೇಂದ್ರ ಅವರನ್ನು ವಿರೋಧಿಸುತ್ತಿರುವ ಯತ್ನಾಳ್ ಪಡೆ ರಾಜ್ಯಾಧ್ಯಕ್ಷರನ್ನು ಬದಲಾವಣೆ ಮಾಡಬೇಕು ಅಂತ ಈಗ ಲಿಂಗಾಯತ್ ಕಾರ್ಡ್ ಪ್ಲೇ ಮಾಡ್ತಿದೆ. ವೀಕ್ಷಕರೇ, ಹಾಗಾದ್ರೆ ನಿಮ್ಮ ಪ್ರಕಾರ ರಾಜ್ಯದಲ್ಲಿ ಲಿಂಗಾಯತ ಮಾಸ್ ಲೀಡರ್ ಯಾರು? ರಾಜ್ಯಾಧ್ಯಕ್ಷರಾಗಿರುವ ಬಿ.ವೈ. ವಿಜಯೇಂದ್ರ ಅವರು ಅಥವಾ ಹಿರಿಯ ನಾಯಕರಾಗಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು?